ಸಮೀರ್ ಅವರ ತಾಯಿಯನ್ನ ಒಂದು ಮಟ್ಟದಲ್ಲಿ ಒಂದು ಪ್ರಾಸ್ಟಿಟ್ಯೂಟ್ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾನೆ ನಿನ್ನ ಚಾನೆಲ್ ತೋರ್ಸೋದೆಲ್ಲ ಸತ್ಯ ನೀನು ಸತ್ಯ ಹರಿಶ್ಚಂದ್ರ ಮೊಮ್ಮಗ ನಿನ್ನ ಚಾನೆಲ್ ಸತ್ಯ ಹರಿಶ್ಚಂದ್ರನ್ ಚಾನೆಲ್ ಅಂತ ಅಂತ ಅವಶ್ಯಕತೆ ಇಲ್ಲ ನಿನ್ನ ಎಲ್ಲಾ ಇತಿಹಾಸ ಗೊತ್ತಿದೆ ಶೆಟ್ಟಿ ಓಕೆ ವಿಕೃತ ಮಾಡ್ಕೊಂಡೋಗ್ಬೇಡ ನೀನು ಸಮೀರ್ ಅವ್ರ ತಾಯಿ ಬಗ್ಗೆ ಮಾತಾಡಿದ್ರೆ ನಿನ್ನ ಚಾನೆಲ್ ಅಲ್ಲಿ ಏನ್ ನಡೀತಾ ಇದೆ ನಾನ್ ಮಾತಾಡ್ಬೇಕಾಗತ್ತೆ ನನ್ನ ಬಾಯಿ ಒಂದ್ಸತಿ ತೆರೆದ್ರೆ ಅದಕ್ಕೆ ಫುಲ್ ಸ್ಟಾಪ್ ಇಲ್ಲ ಅಲ್ಲಿ ಕಮೆಂಟ್ ಸೆಕ್ಷನ್ ಆನ್ ಮಾಡು ನಿನಗೆ ಜನ ಮತ್ತೆ ಅಲ್ಲಿರೋರು ಹೆಂಗ್ ಉತ್ತರ ಕೊಡ್ತಾರೆ ಅಂತ ಅಲ್ಲಿ ಕಮೆಂಟ್ ಸೆಕ್ಷನ್ ಆಫ್ ಮಾಡಿ ರಾಕೇಶ್ ಶೆಟ್ಟಿ ಯಾವ ಮಟ್ಟದ ಬಕೆಟ್ ಅನ್ನ ಆರೋಪಿಗಳಿಗೆ ಇಡಿತಾ ವಿ ಹಾಕಿದ್ದೆ ರಿಪ್ಲೈ ಇಟ್ ಒಬ್ಬ ಸ್ಯಾಟಲೈಟ್ ಟಿವಿಯ ಓನರ್ ಆಗಿ ಸ್ವಯಂ ಘೋಷಿತ ಆಂಕರ್ ಇವನು ಕೆಲಗಡೆ ಕಮೆಂಟ್ ಸೆಕ್ಷನ್ನೇ ಆಫ್ ಮಾಡ್ತಾನೆ ಅಂದ್ರೆ ರಾಕೇಶ್ ಶೆಟ್ಟಿ ಹೇಳೋದನ್ನ ಜನ ಕೇಳಿಸ್ಕೊಬೇಕು ಜನ ಯಾರು ರೆಸ್ಪಾಂಡ್ ಮಾಡಬಾರ್ದು ಅಲ್ಲಿ ಕಮೆಂಟ್ ಸೆಕ್ಷನ್ ಅನ್ನೇ ಆಫ್ ಮಾಡಿ ಒಬ್ಬ ಸ್ಯಾಟಲೈಟ್ ಟಿ ವಿ ಚಾನೆಲ್ ಓನರು ಬಾಯಿಗೆ ಬಂದ ಹಾಗೆ ಅಲ್ಲಿ ಧರ್ಮಸ್ಥಳ ಹೆಸರು ಹೇಳ್ಕೊತಾನೆ ಧರ್ಮದ ಹೆಸರು ಹೇಳ್ತಾನೆ ಕೆಟ್ಟ ಕೆಟ್ಟ ಭಾಷೆಯನ್ನ ಬಳಸ್ತಾನೆ ಒಬ್ಬ ಸಮೀರ್ ತಪ್ಪ ಮಾಡಿದ್ರೆ ಅದಕ್ಕೆ ಕಾನೂನು ರೀತಿ ಹರ್ಷೇಂದ್ರ ಜೈನಿಗೆ ನೋಟಿಸ್ ಕೊಟ್ಟಿದ್ದಾನೆ ಉತ್ತರ ಕೊಟ್ಟರೆ ಆಯ್ತು ಅದು ಅಲ್ಲಿಗೆ ಅದು ಬಿಟ್ಟು ಒಬ್ಬ ವ್ಯಕ್ತಿಯ ಹುಟ್ಟನ್ನ ಒಬ್ಬ ವ್ಯಕ್ತಿಯ ಜಾತಿಯನ್ನ ಒಬ್ಬ ವ್ಯಕ್ತಿಯ ಧರ್ಮವನ್ನ ಹೀ ಸೋಕಾಲ್ಡ್ ಪವರ್ ಟಿವಿ ರಾಕೇಶ್ ಶೆಟ್ಟಿ ತಗೊಂಡ್ಬರ್ತಾನೆ ಅಂತಂದ್ರೆ ಬೇರೆ ಅವರಿಗೆ ನಾವು ಆ ಭಾಷೆ ನಾವು ಬಳಸಿದ್ರೆ ನೋಡಿ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರು ಮಟ್ಟನ್ ಅವ್ರ ಅಪ್ಪ ಅಂತ ಕರಿ ಸರೇನಕ್ಕೆ ತಿಮ್ರೋಡಿ ತಾತ ಮಟ್ಟನ್ನ ಅವ್ರ ಅಪ್ಪ ಇನ್ನೊಬ್ಬ ಸೆಕೆಂಡ್ ಅಪ್ಪ ಕರಿ ನಾಚಿಕೆ ಮಾನ ಮರ್ಯಾದೆ ಕಿಟ್ಟವನೇ ಭೀಮ ಯಾಕೆ ಬೇರೆ ಯಾರ ನಿನ್ಗೆ ಹೆಸರು ನಿನ್ನ ಅಪ್ಡೇ ಸರಿಯಾದ ಹೆಸರು ಇಟ್ಕೊಳ್ಲಿಕ್ಕೆ ಅದೇ ನನ್ ಮಗನೆ ಹೇಳ್ತೀನಿ ಒಬ್ಬ ಜರ್ನಲಿಸ್ಟ್ ಒಬ್ಬ ಟಿವಿ ಚಾನೆಲ್ ಓನರ್ ಒಬ್ಬ ಸ್ವಯಂ ಘೋಷಿತ ಆಂಕರ್ ಕೇಳಿಸ್ಕೊಂಡ್ರ ಆ ಭಾಷೆ ಯಾರೋ ಇಲ್ಲಿ ನಾವು ಇನ್ಕ್ಲೂಡಿಂಗ್ ಸಮೀರ್ ಧರ್ಮಸ್ಥಳದ ಬಗ್ಗೆ ಧರ್ಮದ ಬಗ್ಗೆ ನಾ ಮಾತಾಡಲಿಲ್ಲ ಯಾರೂ ಮಾತಾಡಲಿಲ್ಲ ಅವನ್ ಬಾಡಿ ಲ್ಯಾಂಗ್ವೇಜ್ ನೋಡಿದ್ರಾ ರಾಕೇಶ್ ಶೆಟ್ಟಿ ಬಾಕ್ ಬಿದ್ದೋಗ್ಬಿಡ್ತಾನೆ ಹಂಗೆ ಆ ಡೆಸ್ಕಿಲ್ಲ ಕೆಳಗೆ ಬಿದ್ದೋಗ್ತಾನೆ ಅವನು ರಾಕೇಶ್ ಶೆಟ್ಟಿ ಅಲ್ಲ ರೀ ಉಳುಕಿದ್ದ ಅವನಿಗೆ ಎಳಕಂತ ಇವನಿಗೆ ರಾಕೇಶ್ ಶೆಟ್ಟಿ ಯಾವುದೋ ಊರಿಂದ ಬಂದು ಯಶಂಪುರದಲ್ಲಿ ಚಾನೆಲ್ ಓಪನ್ ಮಾಡಿಕೊಂಡು ಒಬ್ಬ ಒಬ್ಬ ನಿರೂಪಕ ಅಂತಂದ್ರೆ ವಿಚಾರನ ತಿಳಿ ತಿಳಿಸಬೇಕು ಅದನ್ನ ಡಿಸಿಷನ್ ಮಾಡಕ್ಕೆ ಜನರ ಮೇಲೆ ಬೀಳಬೇಕು ಬಟ್ ಈ ವ್ಯಕ್ತಿ ಸೋ ಕಾಲ್ಡ್ ರಾಕೇಶ್ ಶೆಟ್ಟಿ ಸ್ವಯಂ ಘೋಷಿತ ಯಾವುದೇ ವ್ಯಕ್ತಿ ಆಗಿರ್ಲಿ ಆ ಸಮೀರ್ ಬಗ್ಗೆ ಆ ಸಮೀರನ್ನು ಹಿಡ್ಕೊಂಡು ಧರ್ಮ ಜಾತಿ ಅವರ ಅಪ್ಪ ಯಾರು ವಾಟ್ ಇಸ್ ವಾಟ್ ಇಸ್ ಅಂಗ್ವೇಜ್ ಯೂಸ್ ಇವನು ಯಾವ ಲ್ಯಾಂಗ್ವೇಜ್ ಯೂಸ್ ಮಾಡ್ತಾ ಇದ್ದಾನೆ ಅವತ್ತಲ್ಲಿ ಹಾಕಿದ್ದು ಮನೆ ಫೋಟೋ ಇವನದೇ ಆ ಮನೆ ಫೋಟೋ ಹಾಕಿದಾರಲ್ಲ ಇವನದೇ ಇವನು ಚಾನೆಲ್ ಹೆಂಗ್ ನಡೆಸ್ತಾ ಇದ್ದಾನೆ ಏನೇನ್ ಮಾಡ್ತಾ ಇದ್ದಾನೆ ನಮ್ಮ ಹತ್ರನು ದಾಖಲೆ ಇದೆ ಇವನು ಎನ್ ಐ ಎ ಬೇಕಂತೆ ಈ ಮುಸೂಡಿಗೆ ಆ ಕಮೆಂಟ್ ಸೆಕ್ಷನ್ ಆಫ್ ಮಾಡಿದ್ದಾನೆ ಆ ಕಮೆಂಟ್ ಸೆಕ್ಷನ್ ಆಫ್ ಮಾಡಿ ಲೈವ್ನ ಮಾಡಿ ಓಕೆ ಸಮೀರ್ ಅಪ್ಪ ಮಹೇಶ್ ತಿಮ್ರೋಡ್ ಅಂತೆ ಗಿರೀಶ್ ಮಠ ಯಾವ ಲ್ಯಾಂಗ್ವೇಜ್ ರೀ ಇದು ಅಂದ್ರೆ ಇವನು ರಾಕೇಶ್ ಶೆಟ್ಟಿ ಯಾವ ರೀತಿ ಹೆಣ್ಮಕ್ಕಳಿಗೆ ನೇನ್ ಹಾಕರೋ ಬಿಗ್ ಬಾಸ್ ಅಲ್ಲಿ ಒಂದು ಹೇಳಿದ್ರು ಚೈತ್ರ ಕುಂದಾಪುರ ನಿಮ್ಮ ಕೊಟ್ಟಿದ್ರೆ ಅಂತಂದು ಬುದ್ಧವಂತ ನಮ್ಮ ಬಿಗ್ ಬಾಸ್ ನಿರೂಪಕರಾದಂತ ಸುದೀಪ್ ಅವರು ಒಂದು ಮಾತಾಡಿದ್ರು ಏಯ್ ಚೈತ್ರ ಕುಂದಾಪುರ ನೀನು ಅಂದಿದ್ದು ಜಗದೀಶ್ ಅವ್ರಿಗೂ ಅಲ್ಲ ಅವ್ರ ತಂದೆಗೂ ಅಲ್ಲ ಅವರ ತಾಯಿಗೆ ನೀನ್ ನಿಂತಿದ್ದು ಅಂತ ಅಂದ್ರೆ ಕೊಟ್ಟಿದ್ದೆ ಅಂತಂದ್ರೆ ಅಂದ್ರೆ ತಾಯಿಯ ಕ್ಯಾರೆಕ್ಟರ್ ಸರಿ ಅಂತ ಈ ವ್ಯಕ್ತಿ ಸಮೀರ್ ಅವರ ತಾಯಿಯನ್ನ ಒಂದು ಮಟ್ಟದಲ್ಲಿ ಒಂದು ಪ್ರಾಸ್ಟಿಟ್ಯೂಟ್ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾನೆ ಯಾವ ನೈತಿಕತೆ ಇದೆ ಇವನಿಗೆ ಅಂದ್ರೆ ಸಮೀರ್ ಅವರ ತಾಯಿ ಮಹೇಶ್ ತಿಮ್ರೋಡ್ಗೆ ಎಂಟಿ ಆ ಇವ್ರಿಗೆ ಯಾರು ಗಿರೀಶ್ ಮಠಣ್ಣ ಅವ್ರಿಗೆ ಎಂಟಿ ಯಾವ ಯಾವ ರೀ ದಣಿಗಳನ್ನ ದಣಿಗಳು ಕೊಟ್ಟ ಬ್ರೀಫ್ ಕೇಸ್ಗೆ ನಿಯತ್ತಾಗಿ ಲೈವ್ ಶೋ ಮಾಡೋ ಅಂತ ವ್ಯಕ್ತಿಗಳು ಇವರೇನಾ ಯಾವ ಲ್ಯಾಂಗ್ವೇಜ್ ಬೇವರ್ಸಿ ಅಂತೆ ಆ ಪದಗಳು ನೋಡ್ರಿ ಏ ರಾಕೇಶ್ ಶೆಟ್ಟಿ ಗೊತ್ತಿಲ್ಲ ನೀನು ಯಾಕೆ ಈ ರೀತಿ ಮಾತಾಡ್ತಾ ಇದೆಯಾ ಅಂತ ಒಂದಂತೂ ನಿಜ ಸತ್ಯ ಬೆಂಕಿ ಇದ್ದಂಗೆ ನೀನ್ ಅವ್ರ ತಾಯಿ ಬಗ್ಗೆ ಮಾತಾಡ್ದಲ್ಲ ಯಾವ ನೈತಿಕತೆ ಇದೆಯಪ್ಪ ನಿನ್ಗೆ ಅವ್ರ ತಾಯಿ ಬಗ್ಗೆ ಮಾತಾಡಕ್ಕೆ ಏನೋ ಸಮೀರು ಅಪ್ಪ ಯಾರು ಅಂತ ಹೇಳ್ತೀಯಾ ನೀನ್ ಗೊತ್ತೇನೋ ಅವ್ರ ತಾಯಿಗೆ ಬಿಟ್ರೆ ಯಾರಿಗೂ ಗೊತ್ತಿರಲ್ಲ ನೀನ್ ಯಾವಾಗ ಟಾರ್ಚ್ ಹಾಕಕ್ಕೆ ಹೋಗಿದ್ದೆ ಏಯ್ ಯಾವ ಮಟ್ಟದ ಸೋಲ್ಡ್ ಮೀಡಿಯಾ ತರ ಮಾತಾಡ್ತೀಯಲ್ವೋ ಇಡೀ ಕರ್ನಾಟಕ ಇಡೀ ಪ್ರಪಂಚ ನೋಡ್ತಾ ಇದೆ ಅಲ್ಲಿ ಕಮೆಂಟ್ ಸೆಕ್ಷನ್ ಆನ್ ಮಾಡೋ ಜನ ಅಲ್ಲಿರೋರು ಹೆಂಗ್ ಉತ್ತರ ಕೊಡ್ತಾರೆ ಅಂತ ಅಲ್ಲಿ ಕಮೆಂಟ್ ಆಫ್ ಮಾಡಿ ನೋಡಿ ನಾವ್ಯಾರು ಆಫ್ ಮಾಡಲ್ಲಪ್ಪ ಅಲ್ಲಿ ಜನ ಏನ್ ಬೇಕಾರ ಪ್ರಕ್ರಿಯೆ ಮಾಡಬಹುದು ಯಾರು ಕಮೆಂಟ್ ಸೆಕ್ಷನ್ ಆಫ್ ಮಾಡಲ್ಲ ಸಮೀರ್ ಅವರ ತಾಯಿಯನ್ನ ಒಂದು ಮಟ್ಟದಲ್ಲಿ ವೇಶ್ಯ ಅಂತ ಇವನು ಟಿ ವಿ ಪ್ರೋಗ್ರಾಮ್ ಅಲ್ಲಿ ಕೂತ್ಕೊಂಡು ಹೇಳ್ತಾ ಇದ್ದಾನೆ ವಿಚಾರ ಏನೇ ಇರಲಿ ಇಲ್ಲಿ ಹೇಳಿದ್ದು ಆ ಆ ಕೊಲೆಗಳ ಬಗ್ಗೆ ನಿರ್ದಿಷ್ಟವಾಗಿ ಎಸ್ ಐ ಟಿ ತನಿಖೆ ಆಗಬೇಕು ಅಂತ ತಾಕತ್ತಿದ್ರೆ ಎಸ್ ಐ ಟಿ ತನಿಖೆ ಮಾಡ್ತಾ ಇದಾರೆ ಶುರು ಮಾಡಿದರೆ ವೆಯ್ಟ್ ಮಾಡಬೇಕು ಅಲ್ರಿ ಇಂಡಿವಿಜುವಲ್ ಆಗಿ ಒಬ್ಬ ವ್ಯಕ್ತಿಯನ್ನ ಅವನು ಸಮೀರು ಧರ್ಮದ ಬಗ್ಗೆನೋ ಮಾತಾಡಿಲ್ಲ ಜಾತಿ ಬಗ್ಗೆನೋ ಮಾತಾಡಿಲ್ಲ ದೇವರ ಬಗ್ಗೆನೋ ಮಾತಾಡಿಲ್ಲ ಇವನು ಯಾವ ಸೀಮೆ ರೀ ಶಿವಭಕ್ತ ಅಂತೆ ಶಿವಭಕ್ತ ಅಂತೆ ಇವನು ರಾಕೇಶ್ ಶೆಟ್ಟಿ ಅಲ್ಲಿ ಊರಲ್ಲಿ ಶಿವಭಕ್ತ ದೊಡ್ಡ ಬಂಗ್ಲೆ ಕಟ್ಟವನೆ ನನ್ಗೆ ಯಾರ ಕಲ್ಸಿದ್ರು ಅಲ್ಲ ನನ್ನ ಅಂದಾಜಿನ ಪ್ರಕಾರ ಇಪ್ಪತ್ತೈದು ಕೋಟಿ ಅಲ್ರಿ ಬೆಂಗಳೂರಲ್ಲಿ ಪವರ್ ಟಿವಿ ನಡೆಸ್ಕೊಂಡು ಇಪ್ಪತ್ತೈದು ಕೋಟಿ ರೂಪಾಯಿ ಮನೆ ಕಟ್ಟಕ್ ಸಾಧ್ಯನಾ ಸಾಧ್ಯನಾ ಕುಮಾರ್ ಸ್ವಾಮಿ ಎಚ್ ಡಿ ಕುಮಾರ್ ಸ್ವಾಮಿ ಅವರ ಫ್ಯಾಮಿಲಿ ಹಿಂದೆ ಬಿದ್ದಿದ್ದ ಏನಕ್ಕೆ ಅದು ಹೇಳ್ಬಿಡ್ತೀನಿ ಡಿ ಕೆ ಶಿವಕುಮಾರ್ಗೆ ಖುಷಿ ಮಾಡಕ್ಕೆ ಕುಮಾರಸ್ವಾಮಿ ಅವ್ರ ಫ್ಯಾಮಿಲಿ ಅವ್ನು ಪ್ರಜ್ವಲ್ ತಪ್ಪು ಮಾಡಿದ್ರೆ ಅದ್ರ ಬಗ್ಗೆ ಒಂದ್ ಎರಡು ಕಾರ್ಯಕ್ರಮ ಮಾಡಿ ಬಿಟ್ಟು ಹಾಕರ ಆಯ್ತು ಎಸ್ ಐ ಟಿ ಮಾಡಿದ್ರು ಅರೆಸ್ಟ್ ಆದ್ರೆ ಜೈಲಲ್ಲಿ ಇದ್ರು ನಾ ಈ ವಾಂಟೆಡ್ ಟು ಮೇಕ್ ಡಿ ಕೆ ಶಿವಕುಮಾರ್ ಹ್ಯಾಪಿ ಡಿ ಕೆ ಶಿವಕುಮಾರ್ ಖುಷಿ ಮಾಡಕ್ಕೋಸ್ಕರ ಆ ದೇವೇಗೌಡರು ಫ್ಯಾಮಿಲಿನ ಒಗ್ ಒಗದಾ ಒಗದ ಯಾರಾದರೂ ಆ ರೀತಿ ನೈತಿಕತೆ ಬಿಟ್ಟು ಪ್ರೋಗ್ರಾಮ್ ಮಾಡಕ್ ಸಾಧ್ಯನಾ ಬೇರೆ ಯಾವ ಪ್ರೋಗ್ರಾಮ್ ಮಾಡಲ್ಲ ಒಂದು ಒಂದು ಸಾವಿರಾರು ಭ್ರಷ್ಟಾಚಾರ ಇದೆ ಈಗ ನೋಡಿ ಅಲ್ಲಿ ಆಳ್ವಾ ಕಾಲೇಜಲ್ಲಿ ಲೆಕ್ಚರರ್ಗಳು ಲೆಕ್ಚರರ್ಗಳು ರೇಪ್ ಮಾಡಿದ್ರು ಪ್ರೋಗ್ರಾಮ್ ಮಾಡಿಲ್ಲ ಪ್ರೋಗ್ರಾಮ್ ಮಾಡಲ್ಲ ಆತನಿಗೆ ಏನಾದರೂ ಲಾಭ ಅನ್ಸಿದ್ರೆ ಅದರಿಂದ ಲಾಭ ಬರುತ್ತೆ ಅನ್ಸಿದ್ರೆ ಕುಮಾರಸ್ವಾಮಿ ಎಚ್ ಡಿ ಕುಮಾರ್ ಸ್ವಾಮಿ ದೇವೇಗೌಡರು ಫ್ಯಾಮಿಲಿ ಯಾಕೆ ಬಿದ್ದಿದ ಅಂತಂದ್ರೆ ಡಿಕೇಶ್ ಕುಮಾರ್ ತುಂಬಾ ಡಿಕೇಶ್ ಕುಮಾರ್ ಒಳ್ಳೆ ನಂಟಿಟ್ಕೊಂಡಿದ್ದಾನೆ ಅದರಿಂದ ಏನೂ ಲಾಭ ಇರ್ತದೆ ಇಲ್ಲ ಅಂದ್ರೆ ಕುಮಾರಸ್ವಾಮಿ ಅವ್ರ ಮೇಲೆ ಆರಾರು ಆರು ತಿಂಗಳು ಪ್ರೋಗ್ರಾಂ ಮಾಡೋ ರಾಕೇಶ್ ಶೆಟ್ಟಿನೇ ಅಲ್ಲ ಆಮೇಲೆ ಗೊತ್ತಾಯ್ತು ಮನೆ ಓಪನಿಂಗ್ ಮಾಡಿದ ಮೇಲೆ ವೈ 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 ರಾಖಿ ಬಾಯ್ ತುಮ್ನೆ ತೋ ಜಲಕ್ ದಿಕ್ಕಾದಿಯಾ ಯಾರ ಇತ್ನಾ ಬಡ ಮಕಾನ್ ಅದು ಅದು ಮನೆ ಅಲ್ಲ ಗುರು ಹ ಮೈಸೂರಿನ ಅರಮನೆ ಈಗ ಗೊತ್ತಾಯ್ತು ಕುಮಾರಸ್ವಾಮಿ ಅವ್ರನ್ನ ಏನಕ್ಕೆ ಒಗೆದಿದ್ದು ಅಂತ ಈಗ ಗೊತ್ತಾಯ್ತು ಹ ಚೆನ್ನಾಗಿರು ಹಂಗಂದ ಮಾತ್ರಕ್ಕೆ ನಾವ್ ಯಾರು ದಡ್ರಲ್ಲ ರಾಕೆ ರಾಕೇಶ್ ಶೆಟ್ಟಿ ಓಕೆ ನೀನು ಸಮೀರ್ ಅವ್ರ ತಾಯಿ ಬಗ್ಗೆ ಮಾತಾಡಿದ್ರೆ ನಿನ್ನ ಚಾನೆಲ್ ಅಲ್ಲಿ ಏನ್ ನಡೀತಾ ಇದೆ ನಾನ್ ಮಾತಾಡಬೇಕಾಗತ್ತೆ ನನ್ನ ಬಾಯಿ ಒಂದಿಗೆ ತೆರೆದ್ರೆ ಅದಕ್ಕೆ ಫುಲ್ ಸ್ಟಾಪ್ ಇಲ್ಲ ನೀನ್ ಯಾವಷ್ಟು ಸ್ಟಿಂಗನ ಮಾಡ್ಕೋ ಯಾವ ಪಿಂಗನ ಮಾಡ್ಕೋ ಅರ್ಥ ಆಯ್ತನಾ ನಾವ್ ಯಾರೋ ದಡ್ರೇನಲ್ಲ ಆಮೇಲೆ ನಿನ್ನ ಬೊಗಳ ಕೇಳಕ್ಕೆ ನಾವ್ ಯಾರೋ ಕಿವಿ ಮೇಲೆ ಓನ ಇಟ್ಕೊಂಡ್ ಬಂದಿಲ್ಲ ಕುಮಾರಸ್ವಾಮಿ ಕುಮಾರಸ್ವಾಮಿ ಪ್ರಜ್ವಲ್ ಅವ್ರದ್ದು ಪ್ರೋಗ್ರಾಮ್ ಮಾಡ್ದಲ್ಲ ಏನು ಲಾಭ ಇಲ್ದ್ರನೆ ಮಾಡ್ದ ಹೇಳು ನೀನ್ ದಿಗೇಶ್ ಕುಮಾರ್ ತಾನೇ ಮಾಡಿದ್ದು ಹೇಳಲೇ ದಿಗೇಶ್ ಕುಮಾರ್ ತಾನೇ ಮಾಡಿದ್ದು ಡಿ ಕೆ ಶಿವಕುಮಾರ್ ಮನೆಗೆ ಹೋಗಿಲ್ಲ ಡಿ ಕೆ ಶಿವಕುಮಾರ್ ಏನು ಲಾಭ ಪಡದಿಲ್ಲ ಏನು ಕುಮಾರ್ ಕುಮಾರಸ್ವಾಮಿ ಮೇಲೆ ಪ್ರೋಗ್ರಾಮು ಹೊಡೆದ ಏನು ಲಾಭ ಇಲ್ಲ ಏನು ಲಾಭ ಇಲ್ಲ ತುಂಬ ನೀನೊಬ್ಬ ದೊಡ್ಡ ಪ್ರಾಮಾಣಿಕ ಏನಯ್ಯ ದೊಡ್ಡ ಪ್ರಾಮಾಣಿಕ ಯಾವ ಮುಖ ಇಟ್ಕೊಂಡು ಹೇಳ್ತೀಯೋ ಏ ರಾಕೇಶ್ ಶೆಟ್ಟಿ ಪ್ರಾಮಾಣಿಕತೆಗೆ ಕೆಲಸ ಮಾಡ್ತಾರಂತವ್ರು ನಮ್ಮಂತವರು ನಾನೇನ್ ಬ್ರೀಫ್ ಕೇಸ್ ಸಿಕ್ಕೊಂಡಿಲ್ಲ ಮಾತಾಡೋ ನಾವು ಮಾತಾಡ್ತಾ ಇದ್ದೀವಿ ಏ ನೀನೊಬ್ಬ ಪ್ರಾಮಾಣಿಕನಾ ಬೋರ್ಡ್ ಅಕೌಂಟ್ ಇಡಿದ್ಯಾ ಪವರ್ ಟಿವಿಗೆ ಪ್ರಾಮಾಣಿಕ ಅಂತ ತೆಗದ್ ತೋರ್ಸಲೇನ ತೆಗೆದು ತೋರಿಸ್ಲಾ ತೆಗಿಬೇಕಾ ಯಾರ್ಯಾರಿಗೆ ಮನೆ ಫ್ಲಾಟ್ ಇನ್ನ ಏನೇನು ಕೊಡೋಣ ಕೊಡೋಣನಾ ನೀನು ಹೋಗಲ್ಲ ಬರಲ ಅಂತ ಮಾತಾಡಿದ್ರೆ ಅದನ್ನ ಕೇಳಿಸ್ಕೊಂಡಂತ ನಾವು ಕೂಡ ನಿನ್ನ ಹೋಗಬಾರ ಅಂತನೆ ಮಾತಾಡ್ಬೇಕಾಗತ್ತೆ ನೀನು ನಿನ್ನ ಟಿವಿ ಚಾನೆಲ್ ಓರ್ ಬಿಟ್ಬಿಟ್ಟು ಫುಟ್ಬಾತ್ ಅಲ್ಲಿರೋ ಪರೋಡಿ ರೌಡಿಗಳ ತರ ಮಾತಾಡ್ತಿ ಅಂತಂದ್ರೆ ನಾವು ಅದೇ ರೀತಿ ನಿಂಗೆ ಉತ್ತರ ಕೊಡ್ಬೇಕಾಗುತ್ತೆ ನಿನಗೆ ಸರಿ ಅನ್ಸಿದ್ರೆ ಯಾವೊಂದ್ ಯಾವ ಯಾವೊಂದ್ ಬೇಕಾದ್ರೆ ಉಣ್ಣು ನಮಗೇನು ಸಮಸ್ಯೆ ಇಲ್ಲ ಹಂಗಂತ ಹೇಳಿದ್ದೆ ನಿಜ ನೀನ್ ಹೇಳಿದ್ರೆ ನಾವೆಲ್ಲ ಕೇಳಬೇಕು ನಿನ್ನ ಚಾನೆಲ್ ತೋರ್ಸೋದೆಲ್ಲ ಸತ್ಯ ನೀನು ಸತ್ಯ ಹರಿಶ್ಚಂದ್ರ ಮೊಮ್ಮಗ ನಿನ್ನ ಚಾನು ಸತ್ಯ ಹರಿಶ್ಚಂದ್ರನ್ ಚಾನಲ್ ಅಂತ ಅನ್ಕೋಣ ಅಂತ ಅವಶ್ಯಕತೆ ಇಲ್ಲ ಯಾಕ ಅನ್ಕೋಬೇಕು ಲೈ ಯಾಕ ಅನ್ಕೋಬೇಕ ಲೈ ಯಾವ ನಿಂದು ಓದಾಕಿಂದ ನಾವು ನೋಡಿದ್ದೇವೆ ಆ ಹೆಣ್ಣು ಮಗಳು ಬಟ್ಟೆ ಅರ್ದಾಕಿ ನಿನ್ಗೆ ಒಡೆದ್ಲು ಏನ್ ನೋಡಿ ಯಾ ಯಾ ಏನೇನಿದ ನಿಮ್ಮ ನಿಮ್ ಶಿಷ್ಯ ಹದ ನನ್ಗೆ ನಿಮ್ ಶಿಷ್ಯ ಸರ್ ರಾಕೇಶ್ ಶೆಟ್ಟಿಗೆ ಅವಮಾನ ನಾನು ನರ ಕಟ್ಟಾಗ್ಬಿಟ್ಟಿದ್ದೆ ನಿನಗೆ ನರ ಕಟ್ಟಾಗೈತೆ ನನಗೆ ಮೈ ಮೇಲೆ ಬಟ್ಟೆನೇ ನಿಲ್ಲಲ್ಲ ನಾನ್ ಬೇಕಾದ್ರೆ ಬಟ್ಟೆ ಬಿಚ್ಚಾಕಿ ಹೋರಾಟಕ್ಕೆ ಬರ್ತಿನ ಲೈ ನೀನ್ ಓಡೋಗಿದ್ದೆ ಯಡಿಯೂರಪ್ಪನ್ ಕೇಸ್ ಹಾಕದ ಮೇಲೆ ಓಡೋಗಿದ್ದೆ ನೀನು ನಾವ್ ಯಾರು ಓಡಗಾರಲ್ಲ ಲೈ ನಾಲ್ಕು ಸತಿ ಜೈಲ್ಗೆ ಹೋಗಿದ್ದೇನೆ ಲೈ ನಾವ್ ಯಾರು ಓಡಾಗರಲ್ಲ ನಾವ್ ಯಾರು ಭಯ ಬೀಳೋರಲ್ಲ ಓಡೋಗಿದ್ದೆ ಯಡಿಯೂರಪ್ಪನ ಕೇಸಲ್ಲಿ ಫ್ಲೈಟ್ ಅಂತ ಓಡಾಗಿದ್ದೆ ಯಾಕೆ ಭಯ ನಿನ್ಗೆ ತಪ್ಪಾಡಿಲ್ಲ ಅಂದ್ರೆ ಇಕ್ತಾರೆ ಅಂತನಾ ಜೈಲಲ್ಲಿ ಹಾಕೊಂಡ್ ಇಕ್ತಾರೆ ಅಂತ ಆ ಗುಂಡ್ ಗೊಂಡಿಗಿದ ಇಕ್ತಾರೆ ಅಂತ ಯಾಕೆ ನಿನಗೆ ಭಯ ಇಲ್ಲ ಯಡಿಯೂರಪ್ಪನ ಕೇಸಲ್ಲಿ ನಿನ್ನ ಚಾನಲ್ ಬಂದ್ ಮಾಡಿದ್ರು ಯಾಕೆ ಯಾಕೆ ಯಾಕದ ಇರಬೇಕಾಗಿತ್ತು ಜೈಲ್ಗೆ ಹೋಗ್ಬೇಕಾಗಿತ್ತು ದಮ್ಮತ್ ತೋರಿಸ್ಬೇಕಾಗಿತ್ತು ಯಾಕೆ ಯಾಕದ ನೀನು ಕುಮಾರಸ್ವಾಮಿ ಅವರ ಪ್ರಜ್ವಲ್ದು ಕಾರ್ಯಕ್ರಮ ಮಾಡಿದ್ದು ಯಾರ್ದೋ ತೀಟೆ ತೀರ್ಸಕ್ಕೆ ಓಕೆ ಯಾರ್ದೋ ಕಾಂಗ್ರೆಸ್ ಅವ್ರದ್ದು ತೀಟೆ ತೀರ್ಸಕ್ಕೆ ನೀನ್ ಪ್ರೋಗ್ರಾಂ ಮಾಡಿದ್ದು ನೀನ್ ಲಾಭ ಇಲ್ಲ ಅಂದ್ರೆ ಉಚ್ಚೆ ಕೂಡ ಅಟ್ಟಲ್ಲ ಅದ್ ನಮಗೆ ಗೊತ್ತಿದೆ ನೀನು ನಿನಗೆ ಅವಮಾನ ಮಾನ ನಡ್ಕಟ್ಟಾಗಿದೆ ನಮಗೆ ಮೈ ಮೇಲೆ ಬಟ್ಟನ್ ಎಲ್ಲ ನಿರ್ಮಾಣವಾಗೇ ನಮಗೆ ಕೇಸ್ ಹಾಕ್ಲಿ ಜೈಲ್ ಹಾಕ್ಲಿ ಯಾವ ಉಕ್ಕಂಡ್ಲಿ ನಮಗೆ ಏನು ಆಗಲ್ಲ ಅಲ್ಲಿ ನೀನೊಬ್ಬ ಚಾನಲ್ ಓನರ್ ಏನೋ ಯಾರೋ ಮಾತಾಡೋದು ಧರ್ಮದ ಬಗ್ಗೆ ನಿನ್ನ ಮೇಲೆ ಕೇಸ್ ಹಾಕ್ಬೇಕಲ್ಲೇ ನಿನ್ನ ಮೇಲೆ ಕೇಸ್ ಹಾಕ್ಬೇಕು ಯಾಕೆ ಆಗ್ಬಾರ್ದು ನಿನ್ನ ಮೇಲೆ ಕೇಸು ಯಾರು ಮಾತಾಡೋದು ಧರ್ಮದ ಬಗ್ಗೆ ಯಾರೋ ಮಾತಾಡಿದ್ರಲ್ಲೇ ನೀನು ನೀನು ಹೇಳೋ ಅಂತ ವ್ಯಕ್ತಿ ಬಾ ನನ್ನ ಮನೆಯಲ್ಲಿ ನನ್ನ ಮನೇಲಿ ಇದೆ ಶಿವಲಿಂಗ ನಾವು ಪೂಜೆ ಮಾಡ್ತೀವಿ ನೀನ್ ಯಾವ ಸೀಮೆ ಹಿಂದೂನಲ್ಲಿ ಸಮೀರ್ ಅವ್ರ ತಾಯಿ ಬಗ್ಗೆ ಮಾತಾಡ್ತೀಯ ನೀನು ಒಂದು ತಾಯಿ ಹೊಟ್ಟೆನಲ್ಲಿ ಹುಟ್ಟಿರೋದು ಏಯ್ ಏ ರಾಕೇಶ್ ನೀನು ಒಂದ್ ತಾಯಿ ಹುಟ್ಟರ ಹುಟ್ಟಿರೋದು ಸಮೀರ್ಗೆ ಮಹೇಶ್ ತಿಮ್ರೋಡಿ ಅಪ್ಪಾನ ಗಿರೀಶ್ ಮಠ ಅಪ್ಪನ ಅಂದ್ರೆ ನೀನು ಓಪನ್ ಆಗಿ ಅವ್ರ ತಾಯಿ ಸೂಳೆ ಅಂತ ಹೇಳ್ತಾ ಇದ್ಯಾ ಇನ್ ದಾಳಿಗೆ ಬೀಳಲ್ಲ ನಿನ್ಗೆ ಏಯ್ ನಾನು ಒಂದ್ ಹೇಳ್ತೀನಿ ಈ ಈ ಪ್ರಕೃತಿ ಈ ಯೂನಿವರ್ಸ್ ಮುಂದೆ ನಿಜವಾಗ್ಲು ಇನ್ನ ಹತ್ತು ದಿವಸದಲ್ಲಿ ಸತ್ಯ ಹೊರಗಡೆ ಬರ್ತದೆ ನಿನ್ನಂತ ಒಂದು ನೂರು ಜನ ಬಾಯಿ ಪಡ್ಕೊಂಡ್ಲಿ ನಿನ್ನ ಬಾಯ್ ನೀನು ನೀನು ಯಾರ್ದು ಒಂದ್ ರೂಪಾಯಿ ತಿಂದಿರ ನಿಯತ್ತಾಗಿ ಲೈವ್ ಮಾಡಿದ್ರೆ ನಿನಗೇನು ಆಗಲ್ಲ ನಿನಗೆ ಆಗಲ್ಲ ನೀನೇನಾದ್ರು ನೀನ್ ಏನಾದ್ರು ಯಾರತ್ತಾದ್ರೂ ಬ್ರೀಫ್ ಕೇಸ್ ಇಸ್ಕೊಂಡ್ಬಂದು ಈ ಕಾರ್ಯಕ್ರಮ ನಡೆಸಿದ್ರೆ ನಿನಗೆ ಆ ದೇವ್ರೆ ಜಾಸ್ತಿ ದಿನ ಬೇಡ ಕೆಲವೇ ಕೆಲವು ದಿನಗಳಲ್ಲಿ ನಿನಗೆ ನಿನ್ನ ಪಾಪಕ್ಕೆ ಪ್ರಾಯಶ್ಚಿತ ಆ ಭಗವಂತನೇ ಕೊಡ್ತಾನೆ ನಿನ್ನ ನಾಲಿಗೆ ನಿನ್ನ ಬಾಯಿ ನಿನಗೆ ಭಯ ಇಲ್ವಲ್ಲ ನಿನ್ಗೆ ಭಯ ಇಲ್ವಲ್ಲ ದೇವ್ರ ಕಂಡ್ರೆ ಭಯ ಬರುತ್ತೆ ಈಗ ನಿನಗೆ ಭಯ ಬರುತ್ತಾ ಆ ಭಗವಂತ ನಿನಗೆ ಏನು ಸತ್ಯ ಅಂತ ತೋರಿಸ್ತಾನೆ ನಿನ್ನ ಬಾಡಿನಲ್ಲಿ ನಿನ್ನ ಬಾಡಿನಲ್ಲಿ ಗೊತ್ತಾಗುತ್ತೆ ನಿನ್ನ ಮುಖದಲ್ಲಿ ಗೊತ್ತಾಗುತ್ತೆ ಯಾರು ಏನು ಮಾಡಲ್ಲ ಯಾರು ಯಾವ ವ್ಯಕ್ತಿನೂ ಬೇಕಾಗಿಲ್ಲ ಯಾವ ಕಾನೂನು ಬೇಕಾಗಿಲ್ಲ ಆ ಕಾನೂನಿನ ಅಲ್ಲೇ ಇರಲಿ ನಿನಗೆ ಹತ್ತು ದಿವಸದಲ್ಲಿ ಇಡೀ ಪ್ರಪಂಚಕ್ಕೆ ಹತ್ತೆ ದಿವಸದಲ್ಲಿ ಸತ್ಯ ಏನು ಅಂತ ಗೊತ್ತಾಗುತ್ತೆ ನಿನಗೆ ಸತ್ಯದ ಅರಿವಾಗತ್ತೆ ನೀನ್ ಏನು ತಪ್ಪು ಮಾಡಿಲ್ಲ ಅಂದ್ರೆ ನೀನ್ ಯಾರ ಹತ್ರ ದುಡ್ಡು ಇಸ್ಕೊಂಡಿರಾ ಬ್ರೀಫ್ ಕೆರ ಕಾರ್ಯಕ್ರಮ ಸತ್ಯದಿಂದ ಮಾಡಿದ್ರೆ ನಿನಗೇನು ಆಗಲ್ಲ ನೀನ್ ಏನಾದ್ರು ನೀನೇನಾದ್ರೂ ಬ್ರೀಫ್ ಬೇರೆಯವ್ರ ಹತ್ರ ಹಣ ಇಸ್ಕೊಂಡು ಕಾರ್ಯಕ್ರಮ ಮಾಡಿ ಈ ರೀತಿ ಉಚ್ಚಾಟ ಮಾಡಿದ್ರೆ ನಿನಗೆ ಒಂದು ಶಾಸ್ತಿ ಆ ಭಗವಂತನೇ ಕೊಡ್ತಾನೆ ನೀನು ಆ ದಿವ್ಯ ಶಕ್ತಿಗಿಂತ ದೊಡ್ಡೋನೇಲ್ಲ ಓಕೆ ಧರ್ಮಸ್ಥಳ ಮಂಜುನಾಥನೆ ನಿನ್ನ ಮುಖಕ್ಕೆ ನಿನ್ನ ನಾಲಿಗೆಗೆ ನಿನ್ನ ಬಾಯಿಗೆ ಉತ್ತರ ಕೊಡ್ತಾನೆ ನಾವೆಲ್ಲ ನೋಡ್ತೀವಿ ವಿಲ್ ವಿಟ್ನೆಸ್ ಆಮೇಲೆ ನೀನ್ ಮಾಡಿಲ್ಲ ಅಂತಂದ್ರೆ ಯಾರು ಏನು ಮಾಡಕ್ಕಾಗಲ್ಲ ಇನ್ಕ್ಲೂಡಿಂಗ್ ಆ ದೇವರು ಏನು ಮಾಡಕ್ಕಾಗಿಲ್ಲ ನೀನ್ ಏನಾದ್ರು ನೀನ್ ಏನಾದ್ರು ಈ ಚಾನಲ್ ನ ಈ ಪವರ್ ಟಿವಿ ಚಾನೆಲ್ ನ ಆ ಡೆಸ್ಕ್ ನ ನಿನ್ನ ಬಾಯಿನ ಮಾರಾಟ ಮಾಡ್ಕೊಂಡ್ ಮಾರಾಟ ಮಾಡ್ಕೊಂಡಿದ್ರೆ ಆ ಬಾಯಿಗೆ ಏನೋ ಒಂದು ಒಡಿತದೆ ನಿನ್ನ ಬಾಯಿಗೆಗೆ ನಿನ್ನ ನಾಲ್ಗೆ ನಿನ್ನ ಮುಖಕ್ಕೆ ಏನೋ ಒಂದು ಕೆಟ್ಟದಾಗತ್ತೆ ಬರ್ದಿಟ್ಕೋ ಬರ್ದಿಟ್ಕೋ ನಾನ್ ಇಂತರ ಉಚ್ಚಾಟ ಮೆರಿಯಲ್ಲ ನಾನ್ ಹೇಳ್ತಾ ಇರೋದು ಸತ್ಯ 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 ನೀನೇನಾದರೂ ಮಾರಾಟ ಆಗಿದ್ರೆ ಬ್ರೀಫ್ ಕೇಸ್ ಸಿಸ್ಕೊಂಡ್ ಬಂದಿದ್ರೆ ನೀನೇನಾದ್ರು ಯಾರ ಪರವಾಗೋ ಕಾರ್ಯಕ್ರಮ ಮಾಡಿದ್ರೆ ಆ ಭಗವಂತ ನಿನ್ನ ನಾಲ್ಗೆ ನಿನ್ನ ಮುಖಕ್ಕೆ ನಿನ್ನ ಆರೋಗ್ಯಕ್ಕೆ ಖಂಡಿತ ಖಂಡಿತ ಹೆಚ್ಚು ಕಡಿಮೆ ಆಗೇ ಆಗುತ್ತೆ ನಿನಗೆ ನಾವು ನಿಂತಾರ ಯಾರಪ್ಪ ಅಂತ ಕೇಳಕ್ಕವಲ್ಲ ನಿನ್ನ ರಾಕೇಶ್ ಶೆಟ್ಟಿ ನಿನ್ನಪ್ಪ ಯಾರು ಹತ್ರ ಬ್ರೀಫ್ ಕೇಸ್ ಇಸ್ಕೊಂಬಂದು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀಯ ಅಂತ ಖಂಡಿತ ಕೇಳಲ್ಲ ಯಾಕಂತಂದ್ರೆ ನನ್ನ ತಾಯಿ ಬೇರೆ ಅಲ್ಲ ನಿನ್ ತಾಯಿ ಬೇರೆ ಅಲ್ಲ ನಿನ್ನ ತಾಯಿನ ಅವಮಾನಿಸ ಅವಮಾನಿಸಿದ್ರೆ ಅದು ನನ್ನ ತಾಯಿನ ಅವಮಾನ ಮಾಡ್ದಂಗೆ ಒಂದ್ ಎಣ್ಣೆಲ್ಲೋ ಬರ್ತಾಳೆ ಸಮೀರ್ ತಾಯಿನ ಹಾಕೋ ಬೈತ್ಯ ನಿನ್ಗೆ ಯೋಗ್ಯತೆ ಇದ್ರೆ ಸಮೀರನ್ನ ದಾಖಲೆ ಇಟ್ಕೊಂಡು ಪ್ರಶ್ನೆ ಮಾಡು ಆ ಯೋಗ್ಯತೆ ನಿನಗೆಲ್ಲಿದೆ ಎಲ್ಲೋ ಇದೆ ಯೋಗ್ಯತೆ ಇದ್ಯಾ ಯೋಗ್ಯತೆ ದಾಖಲೆ ಇಟ್ಕೊಂಡು ಪ್ರಶ್ನೆ ಮಾಡು ನಾವು ನಿನ್ ಜೊತೆ ನಿಂತ್ಕೊಂತೀವಿ ದಾಖಲೆ ಇಲ್ಲದೆ ಕಮೆಂಟ್ ಸೆಕ್ಷನ್ ಆಫ್ ಮಾಡಿ ಏಯ್ ಹತ್ತು ದಿವಸ ಈ ಕೇಸಲ್ಲಿ ಸತ್ಯ ಹೊರಗಡೆ ಬರ್ತದೆ ಎಕ್ಸಾಕ್ಟ್ಲಿ ಟೆನ್ ಡೇಸ್ ಜಾಸ್ತಿ ದಿನ ಇಲ್ಲ ಹತ್ತು ದಿನ ಹೊರಗಡೆ ಇವತ್ತು ತಾರೀಕು ಎಷ್ಟೋ ಇಪ್ಪತ್ ಅಲ್ವಾ ಹತ್ತು ದಿವಸ ಕೌಂಟ್ ಮಾಡ್ಕೋ ನೀನೇನಾದ್ರು ನೀನ್ ಏನಾದ್ರು ಹೇಳದಲ್ಲ ಅವರಪ್ಪ ತಿಮ್ರೋಡು ಅಂತ ಹೇಳದಲ್ಲ ಅವರಪ್ಪ ಗಿರೀಶ್ ಮಟಣ್ಣರು ಎಕ್ಸ್ ವೈ ಝೆಡ್ ಅಂದಲ್ಲ ನೀನ್ ಏನಾದ್ರು ಎಕ್ಸ್ ವೈ ಜಡ್ ಹತ್ರ ಲಾಭ ಇಸ್ಕೊಂಬಂದು ಬ್ರೀಫ್ ಕೇಸ್ ಇಸ್ಕೊಂಬಂದು ಈ ಕಾರ್ಯಕ್ರಮ ಮಾಡಿದ್ರೆ ಆ ಬ್ರೀಫ್ ಕೇಸ್ ಇಸ್ಕೊಂಡ್ ಬಂದಂತ ಕೈ ಆ ಮಾತಾಡದಂತ ನಾಲ್ಗೆ ಆ ಬಾಯಿ ಆ ಮೈ ಖಂಡಿತ ಅದಕ್ಕೆ ಒಂದು ಭಗವಂತ ಕೊಟ್ಟೇ ಕೊಡ್ತಾನೆ ನಾವೆಲ್ಲ ನೋಡ್ತೇ ನೋಡ್ತೀವಿ ಏನೋ ಉಚಿತನ ರಾಕೇಶ್ ಏನೋ ಉಚಿತನ ಅದ್ ಯಾವ್ದೋ ಮನುಷ್ಯನ ಮಾಡಿರೋ ನೋಟ್ ಆ ನೋಟ್ ಅಲ್ಲಿ ಅಕ್ರಮದಲ್ಲಿ ಮನೆ ಕಟ್ಟಿದ್ರೆ ಅಕ್ರಮದಲ್ಲಿ ಕಾರ್ ತಗೊಂಡ್ರೆ ಏಯ್ ಡಿ ಏಕೆ ಶಿವಕುಮಾರ್ ಕಾರ್ ಉಲ್ಟಾ ಆಯ್ತು ಕಣ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರೋ ಮನುಷ್ಯ ಭಗವಂತ ಕರ್ಕಣೆ ಬಿಡ್ತಾನೆ ಮೇಲಕ್ಕೆ ಒಬ್ಬ ಡಿ ಕೆ ಶಿವಕುಮಾರ್ ಆಯ್ತಾ ಅರ್ಥ ಮಾಡ್ಕೊಳ ಅರ್ಥ ಮಾಡ್ಕೋ ಮನುಷ್ಯ ಮಾಡಿರೋ ಆ ನೋಟ್ಗೆ ಕೊಡೋ ಬೆಲೆ ಮಾನವೀಯತೆಗೆ ಇಲ್ವಲ್ಲಪ್ಪ ನೀವು ಚಾನೆಲ್ಗಳು ಮಾಡ್ಕೊಂಡಿರೋದು ಈ ರೀತಿ ಉಚ್ಚಾಟ ಆಡಕೆ ಹಂಗಾರೆ ಮಾನವೀಯತೆಗೆ ಸಾವಿಗೆ ಹೆಣ್ಣು ಮಕ್ಕಳ ಸಾವಿಗೆ ರೇಪ್ಗೆ ಏನು ಬೆಲೆನೇ ಇಲ್ಲ ಅಂತಾಯ್ತು ಎಲ್ಲಾ ನಿನ್ ಧರ್ಮನಾ ಪವರ್ ಟಿವಿ ಧರ್ಮ ಓಕೆ ಅದೇ ಧರ್ಮದ ಅದೇ ಧರ್ಮದ ಆಣೆ ಮಾಡಿ ನಾನು ಹೇಳ್ತೀನಿ ಆ ಭಗವಂತನ ಆ ಭಗವಂತನ ಮುಂದೆ ಹೇಳ್ತಾ ಇದ್ದೀನಿ ನೀನು ನೀನೇನಾದ್ರೂ ಅನ್ಯಾಯ ಮಾಡಿದ್ರೆ ನಿನಗೆ ಹೇಳ್ತೀನಲ್ಲ ಅತಿ ಶೀಘ್ರದಲ್ಲಿ ನಿನಗೆ ಆ ಭಗವಂತ ಏನ್ ಕೊಡ್ಬೇಕು ಅಡ್ರೆಸ್ ಹುಡ್ಕೊಂಬಂದು ಹೇಳ್ತೀನಲ್ಲ ಕಾನೂನು ಮಿಸ್ ಆಗ್ಬೋದು ನೀನ್ ಮಾಡರೋ ಕರ್ಮ ಮಿಸ್ ಆಗಲ್ಲ ನೀನೇನ ಅನ್ಕೊಂಡಿದೀಯ ಏ ಜಸ್ಟ್ ನೀರಿನ ಮೇಲೆ ಗುಳ್ಳೆ ಇದ್ದಂಗೆ ಮನುಷ್ಯ ಒಂದು ಸತಿ ಹಿಂಗೆ ಜೋರ ಗಾಳಿ ಬಂದ್ರೆ ಹೊಡೆದೋಯ್ತು ಮನುಷ್ಯ ಸಾವಿರಾರು ಹೆಣ್ಮಕ್ಳು ಸತ್ತೋಗಿದ್ದಾರೆ ಅವ್ರ ಅಪ್ಪ ಅಮ್ಮನಿಗೆ ಅವರು ಊತಾಕಿದ್ದಾರೆ ಅಂತ ಕೂಡ ಗೊತ್ತಿಲ್ಲ ಅಂತದ್ರಲ್ಲಿ ಅವ್ರ ಬಗ್ಗೆ ಒಂದು ಎರಡು ಮಾತು ಓಕೆ ನಿನಗೆ ನಿನಗೆ ನಿಮ್ಗೆ ಅಲ್ಲ ಅವನಿಗೆ ಮಹೇಶ್ ತಿಮ್ರೋಡ್ ಅಪ್ಪ ಅಂತ ಹೇಳ್ದಲ್ಲ ನೀನು ನಿನ್ ಗೊತ್ತಿಲ್ಲ ಯಾರ ಪರವಾಗಿ ಏನಕ್ಕೆ ನೀನು ಕಾರ್ಯಕ್ರಮ ಮಾಡ್ತಾ ಇದ್ದೀಯ ಅಂತ ಒಂದಂತೂ ನಿಜ ರಾಕೇಶ್ ಶೆಟ್ಟಿ ಇಫ್ ನನಗೆ ಗೊತ್ತಿದೆ ಮೇಲಿರೋನ ಕೃಪೆ ನನ್ನ ಮೇಲೆ ತುಂಬಾ ಚೆನ್ನಾಗಿದೆ ಇಲ್ಲ ಅಂದ್ರೆ ಇಷ್ಟು ದೊಡ್ಡ ಹೋರಾಟಗಳನ್ನ ಇಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಬೀದಿಗೆ ತರೋ ಶಕ್ತಿ ಇರಲಿಲ್ಲ ನೀನಾದ್ರೂ ನಾ ಮೂವತ್ ಕೋಟಿ ನಲ್ವತ್ತು ಕೋಟಿ ಹಾಕಿ ಚಾನೆಲ್ ಮಾಡಿದ್ಯಾ ನಾನು ಮಾತಾಡ್ತಾ ಇರೋದು ಕೇವಲ ಇಪ್ಪತ್ತು ಸಾವಿರ ರೂಪಾಯಿ ಮೊಬೈಲ್ ಮುಂದೆ ಮಾತಾಡ್ತಾ ಇದ್ದೀನಿ ಅಲ್ಲಿ ನೋಡು ಐನೂರ ಅರವತ್ತು ಜನ ನೋಡ್ತಾ ಇದಾರೆ ಸತ್ಯ ನೋಡ್ತಾ ಇದಾರೆ ಅವರು ಐನೂರು ನೀನು ನಿಜವಾಗ್ಲೂ ಹೇಳ್ತೀನಿ ನಿನ್ನ ಚಾನಲ್ ಕೂಡ ನೋಡಲ್ಲ ಕಣೋ ಅಷ್ಟು ಜನ ಇಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಮೊಬೈಲ್ ಅಲ್ಲಿ ನಾನು ಮಾತಾಡ್ತಾ ಇದ್ರೆ ಜನ ನೋಡ್ತಾ ಇದ್ದಾರೆ ಖಂಡಿತವಾಗಿ ಸತ್ಯಕ್ಕೆ ಬೆಲೆ ಇದೆ ಅದೇ ಶಿವನೇ ಅದೇ ಶಿವ ಅದೇ ಧರ್ಮಸ್ಥಳದ ಮಂಜುನಾಥ ನೀನ್ ತಪ್ಪು ಮಾಡಿದ್ರೆ ನಾವು ತಪ್ಪು ಮಾಡಿದ್ರೆ ಅನ್ಭೋಗ್ಸೋಣ ಅವ್ನ ಸಮೀರು ಅನ್ಭೋಗಿಸ್ತಾನೆ ನಾವ್ ಯಾರೂ ತಪ್ಪು ಮಾಡಿಲ್ಲ ನಾವು ನ್ಯಾಯದ ಪರವಾಗಿ ಇದ್ದೀವಿ ಅಂತಂದ್ರೆ ಖಂಡಿತವಾಗಿ ನೀನ್ ಅನ್ಯಾಯ ಮಾಡಿದ್ರೆ ಅಥವಾ ನಿಮ್ಮ ನೀನ್ ಯಾರ ಡ್ಯಾಡಿ ಹತ್ರ ನೀನ್ ಡ್ಯಾಡಿ ಹತ್ರ ಏನಾದ್ರೂ ಲಾಭ ಇಸ್ಕೊಂಬಂದು ಈ ಕಾರ್ಯಕ್ರಮ ಮಾಡ್ತಾ ಇದ್ರೆ ಆ ಕರ್ಮ ನಿನ್ನನ್ನ ಕಾಡದೆ ಬಿಡಲ್ಲ ಆ ಕರ್ಮ ನಿನ್ನ ಬಾಯಿಗೆಗೆ ನಿನ್ನ ನಾಲಿಗೆಗೆ ನಿನ್ನ ಕಣ್ಣಿಗೆ ನಿನ್ನ ಮುಖಕ್ಕೆ ನಿನ್ನ ದೇಹಕ್ಕೆ ತಟ್ಟೆ ತಟ್ಟುತ್ತೆ ಸಾವಿರಾರು ಜನ ಈ ವಿಡಿಯೋನ ನೋಡ್ತಾರೆ ನಾನು ಹೇಳ್ತೀನಲ್ಲ ಆ ಮೇಲೆ ಇರುವಂತ ಭಗವಂತನನ್ನ ನೆನೆಸ್ಕೊಂಡು ಹೇಳ್ತಾ ಇದ್ದೀನಿ ನಾವು ತಪ್ಪು ಮಾಡಿದ್ರೆ ಅವನ್ ಸಭಿ ತಪ್ಪು ಮಾಡಿದ್ರೆ ನಾಶವಾಗೋಗ್ಲಿ ನಾವು ತಪ್ಪು ಮಾಡಿದ್ರು ನಾಶವಾಗ್ಲಿ ಆದ್ರೆ ನಾವ್ ಯಾರು ತಪ್ಪು ಮಾಡಿಲ್ಲ ಅಕಸ್ಮಾತ್ ನೀನ್ ತಪ್ಪು ಮಾಡಿದ್ರೆ ಅಥವಾ ನೀನು ನಿಮ್ಮ ಡ್ಯಾಡಿ ಹತ್ರ ಡ್ಯಾಡಿ ಡ್ಯಾಡಿ ಒಂದು ಸಮಯದಲ್ಲಿ ಸದಾಶಿವನಗರ ಡ್ಯಾಡಿ ಈಗ ಧರ್ಮಸ್ಥಳದ ಡ್ಯಾಡಿ ಏ ನಮ್ಗೇನ್ ಗೊತ್ತಿಲ್ಲ ಆ ಡ್ಯಾಡಿಗಳು ಯಾರ್ಯಾರು ಅಂತ ಗೊತ್ತಿಲ್ವಾ ನಮಗೆ ಯಾವ್ಯಾವ ಕಾರ್ಯಕ್ರಮ ಮಾಡಿದಾಗ ಯಾರು ಸ್ಪಾನ್ಸರ್ ಮಾಡ್ತಾರೆ ಕಾರ್ಯಕ್ರಮಗಳಿಗೆ ಯಾವ್ಯಾವ ಡ್ಯಾಡಿಗಳು ಬಂದು ನೀನು ಇಸ್ಕೊಂಬಂದಿಲ್ವಾ ಇಸ್ಕೊಂಡ್ ಬಂದಿದ್ರೆ ನೀನ್ ಅದನ್ನ ಹೇಳೋ ಅವಶ್ಯಕತೆನೆ ಇಲ್ಲ ನಿನಗೆ ನಿನಗೆ ತಟ್ಟುತ್ತೆ ಕರ್ಮ ನಿನ್ನ ಅಡ್ರೆಸ್ ಮರೆಯಲ್ಲ ನಿನ್ನ ಅಡ್ರೆಸ್ ಯಾವ್ದೇ ಕಾರಣಕ್ಕೂ ಮರೆಯಲ್ಲ ಆ ಕರ್ಮ ನೀನೇನಾದ್ರೂ ಇಸ್ಕೊಂಡ್ ಬಂದಿದ್ದರ ಖಂಡಿತ ನಿನಗೆ ತಟ್ಟೆ ತಟ್ಟುತ್ತೆ ನ್ಯಾಯಾಲಯದ ತೀರ್ಪು ನ್ಯಾಯಾಲಯ ತೀರ್ಪು ಬಗ್ಗೆ ನಮ್ಗೆ ಗೌರವ ಇದೆ ಈ ವ್ಯವಸ್ಥೆ ಬಗ್ಗೆ ಗೌರವ ಇದೆ ಈ ಸಂವಿಧಾನ ಬಗ್ಗೆ ಗೌರವ ಇದೆ ಅದನ್ನೆಲ್ಲ ಸೈಡ್ಗಿಟ್ಟರು ಕೂಡ ಒಂದು ಒಂದಂತೂ ನಿಜ ಒಂದು ನೈತಿಕತೆ ಅಂತ ಇದೆ ಐ ಟಚ್ ಮೈ ಹಾರ್ಟ್ ಅಂಡ್ ಸೇ ನಾನು ತಪ್ಪು ಮಾಡಿಲ್ಲ ಅಂತ ನೀನು ತಪ್ಪು ಮಾಡಿದ್ರೆ ನಿಮ್ಮ ಡ್ಯಾಡಿ ಧರ್ಮಸ್ಥಳದ ಡ್ಯಾಡಿ ಆಗಿದ್ರೆ ಖಂಡಿತವಾಗಿ ನಿನಗೆ ಅತಿ ಶೀಘ್ರದಲ್ಲಿ ಆ ಶಾಪ ತಟ್ಟೆ ತಟ್ಟುತ್ತೆ ತಟ್ಟೆ ತಟ್ಟುತ್ತೆ ಕೇಳಿ ಡಿ ಕೆ ಶಿವಕುಮಾರ್ಗೆ ಎಸ್ ಐ ಟಿ ಮಾಡಬೇಡ ಅಂತ ಅಡ್ಡ ನಿಂತ್ಕೊಂಡ್ರು ಎಸ್ ಐ ಟಿ ಮಾಡಬೇಡ ಅಂತ ಅಡ್ಡ ನಿಂತ್ಕೊಂಡಿದ್ದಕ್ಕೆ ಮೈಸೂರಲ್ಲಿ ಹೋಗ್ಬೇಕಾರೆ ಇದು ಕೋಇನ್ಸಿಡೆನ್ಸ್ ಅಂತ ನೀನ್ ಅನ್ಕೊಂಡ್ರು ಸಂತೋಷ ಡಿ ಕೆ ಶಿವಕುಮಾರ್ ಕಾನ್ವಾಯಿ ಉಲ್ಟಾ ಆಯ್ತು ಐ ಟಿ ಮಾಡಬೇಡ ಅಂತ ಸಿದ್ದರಾಮಯ್ಯನ್ಗೆ ಅಡ್ಡ ನಿಂತ್ಕೊಂಡಿದೆ ಡಿ ಕೆ ಶಿವಕುಮಾರ ಉಲ್ಟಾ ಆಯ್ತು ಯಾರಿಗೂ ಉತ್ತರ ಹೇಳೋ ಅವಶ್ಯಕತೆ ಇಲ್ಲ ಡಿ ಕೆ ಶಿವಕುಮಾರ್ ಅವರ ಮನಸ್ಸನ್ನ ಅವ್ರು ಕೇಳ್ಕೊಂಡ್ರ ಗೊತ್ತಾಗುತ್ತೆ ಅವ್ರ ಅಡ್ಡ ನಿಂತ್ಕೊಂಡ್ರ ಇಲ್ಲ ಅಂತ ಅಡ್ಡ ನಿಂತ್ಕೊಂಡಿದ್ದಕ್ಕೆ ಆ ಆತ್ಮಗಳು ಅಲ್ಲಿ ಅವ್ರ ಗಾಡಿನ ಉಲ್ಟಾ ಹಾಕ್ಸಿರ್ಬೋದು ಅಂತ ನಮ್ಮ ಒಂದು ನಂಬಿಕೆ ವೇದ ಸುಳ್ಳಾದ್ರು ಗಾದೆ ಸುಳ್ಳಾಗಲ್ಲ ನಮ್ಮ ನಂಬಿಕೆ ಐತೆ ಪವಿತ್ರವಾಗಿದ್ರೆ ಖಂಡಿತ ಅದಕ್ಕೆ ಪವರ್ ಇದ್ದೇ ಇರ್ತದೆ ನಾವ್ ಯಾರೋ ನಾವ್ ಯಾರೋ ಡಿ ಕೆ ಶಿವಕುಮಾರ್ ಇಲ್ಲ ನಾವ್ ಯಾರೋ ರಾಕೇಶ್ ಶೆಟ್ಟಿ ಜಾಗದಲ್ಲೂ ಇಲ್ಲ ನಾನು ಚಾನಲ್ ಓನರು ಅಲ್ಲ ನಾನು ಉಪ ಮುಖ್ಯಮಂತ್ರಿನೂ ಅಲ್ಲ ಆದ್ರೆ ನಂಬಿಕೆ ವಿಚಾರ ಬಂದಾಗ ನಿಮ್ ನಿಮ್ಮಿಬ್ಬರಿಗಿಂತ ನಮ್ಮಲ್ಲಿ ಸ್ಪಷ್ಟತೆ ಇದೆ ನಮ್ಮ ನಂಬಿಕೆನಲ್ಲಿ ಸ್ಟ್ರಾಂಗ್ ಇದೆ ನಾನು ಹೇಳ್ದೆ ಡಿ ಕೆ ಶಿವಕುಮಾರ್ಗೆ ನೀವೇನಾದ್ರು ಗೊತ್ತೋ ಗೊತ್ತಿಲ್ದಿರೋ ತಪ್ಪು ಮಾಡಿದ್ರೆ ಅದಕ್ಕೆ ತಕ್ಕ ಪ್ರತಿಫಲವನ್ನ ಈ ಕೇಸಲ್ಲಿ ನೀವು ಒಣ್ಣೆ ಹೊಣ್ತೀರಾ ಅಂತ ಈ ಡೆಫಿನೆಟ್ಲಿ ಡಿ ಕೆ ಶಿವಕುಮಾರ್ ಈ ಕೇಸಲ್ಲಿ ಕರ್ಮ ಮಾಡಿದ್ರೆ ಊಟ ಮಾಡೋದಾದ್ರೆ ರಾಕೇಶ್ ಶೆಟ್ಟಿ ನೀನು ಕಣ ಊಟ ಮಾಡೇ ಮಾಡ್ತೀಯಾ ನೀನ್ ನೀನ್ ಒಳ್ಳೇದು ಮಾಡಿದ್ರೆ ನಿನ್ನ ಯಾರು ಟಚ್ ಮಾಡಕ್ಕಾಗಲ್ಲ ಇನ್ಕ್ಲೂಡಿಂಗ್ ಧರ್ಮಸ್ಥಳ ಮಂಜುನಾಥನು ಮಾಡಕ್ಕಾಗಲ್ಲ ಆ ಭೂತಗಳು ಏನೋ ಮಾಡಕ್ಕಾಗಲ್ಲ ನೀನೇನಾದ್ರು ತಪ್ಪು ಮಾಡಿದ್ರೆ ಅಕಸ್ಮಾತ್ ನಿಮ್ಮ ಡ್ಯಾಡಿ ನಿಮ್ಮ ಡ್ಯಾಡಿ ಈ ಪ್ರೋಗ್ರಾಮ್ಗೆ ಡ್ಯಾಡಿ ಇರ್ತಾರೆ ಒಂದ್ಸತಿ ಕುಮಾರಸ್ವಾಮಿ ಕುಮಾರಸ್ವಾಮಿ ದೇವೇಗೌಡರ ಮೇಲೆ ಮಾಡ್ಬೇಕಾರೆ ಆ ಪ್ರೋಗ್ರಾಮ್ ಡ್ಯಾಡಿ ಸದಾಶಿವ ಇದ್ರು ಆ ಡ್ಯಾಡಿನೇ ಎಲ್ಲ ಸ್ಪಾನ್ಸರ್ ಮಾಡಿದ್ರು ಅಂತ ನಮಗೂ ಗೊತ್ತು ನಿನ್ನ ಆತ್ಮಕ್ಕೂ ಗೊತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ ಮಾಡ್ತಾ ಇರೋರು ಡ್ಯಾಡಿ ಧರ್ಮಸ್ಥಳದಲ್ಲಿ ಇದಾರೆ ಅಂತ ನಮ್ಗೆ ಯಾರೋ ಹೇಳಿದಾರೆ ನಿನಗೆ ಬಂದಿಲ್ಲ ಅಂತಂದ್ರೆ ನಿನಗೆ ಏನು ಆಗಲ್ಲ ಅಕಸ್ಮಾತ್ ಸದಾಶಿವ ಡಾಡಿ ಕೊಟ್ಟಿಲ್ಲ ಧರ್ಮಸ್ಥಳ ಡ್ಯಾಡಿಗೆ ಕೊಟ್ಟಿಲ್ಲ ಪ್ರೋಗ್ರಾಮ್ ಗೆ ಅಂತಂದ್ರೆ ಖಂಡಿತ ನಿನಗೆ ಏನು ಆಗಲ್ಲ ಅವ್ರೇನಾದ್ರೂ ಕೊಟ್ಟಿದ್ರೆ ನಿನಗೆ ಆಗಬಾರ್ದಾಗುತ್ತೆ ಇದು ಶಾಪ ಅಲ್ಲ ಇದು ನಿನಗೆ ಎಚ್ಚರಿಕೆ ಎಚ್ಚರಿಕೆ ಸತ್ಯವಾಗಿ ನಡೆಯುವಂತ ಒಬ್ಬ ವ್ಯಕ್ತಿ ನಿನಗೆ ಕೊಡುವಂತ ಎಚ್ಚರಿಕೆ ನಾನು ನಿನ್ಗೇನು ಶಾಪನೂ ಹಾಕಲ್ಲ ಯಾಕಂದ್ರೆ ನಾವು ಅಂತ ವ್ಯಕ್ತಿಗಳೇನಲ್ಲ ಕೆಟ್ಟದಂತೂ ಬಯಸಲ್ಲ ಬಟ್ ನಿನ್ ಕೆಟ್ಟದ್ದು ಮಾಡಿದ್ದರ್ರೆ ಕೆಟ್ಟದ್ದು ಮಾಡಿದ್ದರ್ರೆ ಅಕಸ್ಮಾತ್ ಪ್ರೋಗ್ರಾಂಗೆ ಡ್ಯಾಡಿಗಳಿದ್ರೆ ಧರ್ಮಸ್ಥಳ ಡಾಡಿನೋ ಸದಾಶಿವ ಡಾಡಿನೋ ಇದ್ದರೆ ಖಂಡಿತವಾಗಿ ಆ ಕರ್ಮನ ನೀನು ಅನ್ಭೋಗಿಸ್ತೀಯಾ ಅದ್ರಲ್ಲಿ ಎರಡನೇ ಮಾತೇ ಇಲ್ಲ ಧನ್ಯವಾದ ಕರ್ನಾಟಕ ನಾನೇನು ಎಮೋಷನಲ್ ಆಗಿ ಮಾತಾಡ್ತಾ ಇಲ್ಲ ಹೆಣ್ಣು ಮಕ್ಕಳ ಸಾವಿಗೆ ನ್ಯಾಯ ಕೇಳೋದು ಅಪರಾಧ ಅನ್ನೋದಾದ್ರೆ ನಾನು ಪದೇ ಪದೇ ಮಾಡ್ತೀನಿ ಆ ಅತ್ಯಾಚಾರ ಆಗಿರೋ ಹೆಣ್ಮಕ್ಕಳಿಗೆ ನಾವು ಧ್ವನಿ ಮಾಡೋದು ಅಪರಾಧ ಅನ್ನೋದಾದ್ರೆ ನಾನು ಪದೇ ಪದೇ ಮಾಡ್ತೀನಿ ಆ ಅಪರಾಧಕ್ಕೆ ತಗೋಳೋಕ್ ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಹಾಕ್ಲಿ ನಾವು ರೆಡಿ ಇದ್ದೀವಿ ಆದ್ರೆ ಈ ರೀತಿ ಒಬ್ಬ ಟಿ ವಿ ಚಾನಲ್ ಓನರ್ ಎಷ್ಟು ಕೆಟ್ಟ ಕೆಟ್ಟ ಭಾಷೆಗಳ ನನಗೆ ನಾನು ನಾನೇ ಯಾವತ್ತಾದ್ರೂ ಹಳೆ ಬೇವರ್ಸಿ ಅಂತ ಬೈಸ್ರೆ ನನ್ನ ಮನಸಲ್ಲಿ ಕುದಿತಾ ಇರ್ತದೆ ಈ ವ್ಯಕ್ತಿ ಚಾನೆಲ್ ಮುಂದೆ ಕೂತ್ಕೊಂಡು ಸತ್ಯ ಸತ್ಯ ತುಂಡು ಇವನು ಇನ್ನ ಎಲ್ಲ ಇತಿಹಾಸ ಗೊತ್ತಿದೆ ಶೆಟ್ಟಿ ಓಕೆ ವಿಕೃತ ಹೋಗ್ಬೇಡ ನಾನ್ ನಾನ್ ಬಿಡ್ಬೋದು ಜನ ಬಿಡ್ಬೋದು ನಿನ್ನ ಕರ್ಮ ನಿನ್ನ ಬಿಡಲ್ಲ ರಾಕೇಶ್ ಶೆಟ್ಟಿ ಅನುಭೋಗಿಸಿ ಅನುಭೋಗ್ಸಿಯ ಓಕೆ ಇದು ಇದು ಹೇಳ್ತೀನಲ್ಲ ದ ವರ್ಡ್ಸ್ ಆರ್ ವೆರಿ ವೆರಿ ಪವರ್ಫುಲ್ ನಾನು ಹೇಳಿಲ್ಲ ಇದನ್ನ ಬ್ರೂಸ್ಲಿ ಹೇಳಿದಾನೆ ನಾವು ಮಾಡೋ ಮಾತಾಡೋ ಮಾತ್ಗೆ ಒಂದು ಪವರ್ ಇದೆಯಂತೆ ಖಂಡಿತ ನಾನಂತೂ ಹೇಳ್ತೀನಿ ನಾನಿನ್ ಶಾಪ ಹಾಕಲ್ಲ ನಾನು ಐ ಇನ್ವೈಟ್ ದ ಫ್ಯಾಕ್ಟ್ ಐ ಐ ಇನ್ವೈಟ್ ದ ಸ್ಪಿರಿಟ್ ಯು ವಿಲ್ ಗಿವ್ ದ ನೀನು ಪರೀಕ್ಷೆ ಕೊಡ್ತೀಯ ಯು ಆರ್ ಗೋ ಟು ಗಿವ್ ದ ಎಕ್ಸಾಮ್ ಆ ಸ್ಪಿರಿಟ್ ಆತ್ಮ ನಿನ್ನ ಟೆಸ್ಟ್ ಮಾಡುತ್ತೆ ಓಕೆ ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ರಾಕೇಶ್ ಶೆಟ್ಟಿ ನಾವು ತಪ್ಪು ಮಾಡಿದ್ರೆ ನಾವು ನಾಶವಾಗಿ ಹೋಗ್ಲಿ ಅವನ ಸಮೀರು ನಾಶವಾಗೋಗ್ಲಿ ಓಕೆ ಅಕಸ್ಮಾತ್ ನಾವ್ ಯಾರು ತಪ್ಪು ಮಾಡಿಲ್ಲ ಆ ಹೆಣ್ಣು ಮಕ್ಕಳ ಆಕ್ರಮಕ್ಕೆ ಆ ಹೆಣ್ಣು ಮಕ್ಕಳ ಸಾವಿಗೆ ಆ ಹೆಣ್ಣು ಮಕ್ಕಳ ಅತ್ಯಾಚಾರಕ್ಕೆ ನಾವು ಫೈಟ್ ಮಾಡೋದು ನಿಜ ಆಗಿದ್ರೆ ನಮ್ಗೆ ಏನು ಆಗಲ್ಲ ನೀನೇನಾದ್ರು ಈ ಕಾರ್ಯಕ್ರಮಕ್ಕೆ ಡ್ಯಾಡಿ ಉಣಿಸ್ಕೊಂಡಿದ್ರೆ ಆ ಡ್ಯಾಡಿ ಈ ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ ಮಾಡಿದ್ದರ್ರೆ ನೀನು ಖಂಡಿತ ಅನುಭವಿಸ್ತೀಯ ಅದನ್ ತಪ್ಸಕ್ಕೆ ನೀನ್ ಹೇಳುದಲ್ಲ ಶಿವಭಕ್ತ ಅಂತ ನೀನು ಶಿವಭಕ್ತ ಆದ್ರೂ ಕೂಡ ನಿನಗೆ ತಟ್ಟೋ ಅಂತ ಕರ್ಮ ತಟ್ಟೆ ತೊಟ್ಟುತ್ತೆ ನಾವೆಲ್ಲ ನೋಡ್ ನೋಡ್ತೀವಿ